ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಅನಘಾಷ್ಟಮಿಯ ಶುಭಾಶಯಗಳು. ಮಾರ್ಗಶಿರ ಮಾಸದ ಅಷ್ಟಮಿಯಂದು, ಅಮಾವಾಸ್ಯೆಗೆ ಮುಂಚೆ ಬರುವಂತ ಅಷ್ಟಮಿಯಂದು ಬರುವುದೇ ಈ ಅನಘಾಷ್ಟಮಿ ವ್ರತ. ಈ ಅನಘಾದೇವಿ ಯಾರು ಅಂತಂದ್ರೆ ದತ್ತಾತ್ರೇಯರ ಧರ್ಮಪತ್ನಿ. ಹೇಗೆ ದತ್ತಾತ್ರೇಯರು ಬ್ರಹ್ಮ ವಿಷ್ಣು ಮಹೇಶ್ವರವರ ಒಂದು ಅಂಶವನ್ನ ಹೊಂದಿದ್ದಾರೋ ಹಾಗೇನೆ ಈ ಅನಘಾದೇವಿ ಕೂಡ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಂಕಾಳಿಯ ಒಂದು ಸ್ವರೂಪದಲ್ಲಿ ಇರ್ತಾರೆ. ಅದೌ ಬ್ರಹ್ಮ ಮುರಾರಿಶ್ಚ ಪಶ್ಚಾದ್ದೇವ ಸದಾಶಿವಃ ಏಕೀಭೂತ ತ್ರಯೋ ದೇವಃ ದತ್ತಾತ್ರೇಯ ನಮೋಸ್ತುತೇ. ಈ ಒಂದು ಮಂತ್ರದ ಅರ್ಥ, ಆದಿಯಲ್ಲಿ ಬ್ರಹ್ಮ, ನಂತರ ವಿಷ್ಣು ಮತ್ತು ಬಳಿಕ ಸದಾಶಿವ, ಈ ಮೂವರು ದೇವರುಗಳು ಒಂದಾಗಿ ನೆಲೆಸಿರುವ ಶ್ರೀ ದತ್ತಾತ್ರೇಯನಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅನಘಾ ದೇವಿಯ ಒಂದು ಕವಚದ ಪಾರಾಯಣವನ್ನ ಮಾಡೋಣ. Shri Anagha Kavacha Ashtakam. ಓಂ ಶ್ರೀ ಅನಘಾಲಕ್ಷ್ಮಿ ದತ್ತಾತ್ರೇಯಾಯ ನಮಃ. ಶಿರೋ ಮೇ ಅನಘಾ ಪಾತು ಭಾಲಂ ಮೇ ದತ್ತಭಾಮಿನಿ. ಭ್ರೂಮಧ್ಯಂ ಯೋಗಿನಿ ಪಾತು ನೇತ್ರೇ ಪಾತು ಸುದರ್ಶಿನಿ. ನಾಸಾರಂಧ್ರದ್ವಯೇ ಪಾತು ಯೋಗೇಶಿ ಭಕ್ತವತ್ಸಲಾ. ಮುಖಂ ಮೇ ಮಧುವಾಕ್ ಪಾತು ದತ್ತಚಿತ್ತವಿಹಾರಿಣಿ. ತ್ರಿಕಂಠೀ ಪಾತು ಮೇ ಕಂಠಂ ವಾಚಂ ವಾಚಸ್ಪತಿಪ್ರಿಯಾ. ಸ್ಕಂದೌ ಮೇ ತ್ರಿಗುಣಾ ಪಾತು ಭುಜೌ ಕಮಲಧಾರಿಣಿ. ಕರೌ ಸೇವಾರತಾ ಪಾತು ಹೃದಯಂ ಮಂದಹಾಸಿನಿ. ಉದರಂ ಅನ್ನದಾ ಪಾತು ಸ್ವಯಂಜಾನಾಭಿಮಂಡಲಂ. ಕಮನೀಯ ಕಟಿಂ ಪಾತು ಗುಹ್ಯಂ ಗುಹ್ಯೇಶ್ವರೀ ಸದಾ. ಊರು ಮೇ ಪಾತು ಜಂಗಗ್ನಿ ಜಾನುನೀ ರೇಣುಕಾಷ್ಠದಾ. ಪಾದೌ ಪಾದಸ್ಥಿತಾ ಪಾತು ಪುತ್ರದಾ ವೈಖಿಲಂ ವಪುಃ. ವಾಮಗಾ ಪಾತು ವಾಮಾಂಗಂ ದಕ್ಷಾಂಗಂ ಗುರುಗಾಮಿನಿ. ಗೃಹಂ ಮೇ ದತ್ತಗೃಹಿಣಿ ಬಾಹ್ಯೇ ಸರ್ವಾತ್ಮಿಕಾವತು. ತ್ರಿಕಾಲೇ ಸರ್ವದಾ ರಕ್ಷೇತ್ ಪತಿ ಶುಶ್ರೂಷಣೋತ್ಸುಕಾ. ಜಾಯಾ ಮೇ ದತ್ತ ವಾಮಾಂಗಿ ಅಷ್ಟಪುತ್ರಾ ಸುತೋವತು. ಗೋತ್ರಮತ್ರಿ ಸ್ನುಷ್ಣ ರಕ್ಷೇಧನಗ ಭಕ್ತರಕ್ಷಿಣೀ. ಯಪ್ಪಟೇದನಗಾ ಕವಚಂ ನಿತ್ಯಂ ಭಕ್ತಿಯುತೋ ನರಃ ತಸ್ಮೈ ಭವತ್ಯನಘಾಂಬ ವರದಾ ಸರ್ವಭಾಗ್ಯದಾ.
ಓಂ ತತ್ಸತ್. ಹೇಗೆ ದತ್ತರನ್ನ ಒಲಿಸ್ಕೊಳ್ಳೋದಕ್ಕೆ ನಮಗೆ ದೇಹ ವಜ್ರಕಾಯದಂತೆ ಇರಬೇಕು ಅಂತ ಹೇಳಿ ನಾವು ದತ್ತಾತ್ರೇಯ ವಜ್ರ ಕವಚದ ಒಂದು ಪಾರಾಯಣದ ವಿಡಿಯೋವನ್ನ ನಾವು ನಮ್ಮ ಚಾನಲಲ್ಲಿ ಹಾಕಿದ್ವೋ, ಹಾಗೇನೆ ಅನಘಾದೇವಿ ಕವಚವನ್ನ ಕೂಡ ನಾವು ಇವತ್ತು ರಿಸೈಟ್ ಮಾಡಿದೀವಿ, ಪಾರಾಯಣ ಮಾಡಿದೀವಿ. ಅದರಿಂದ ನಿಮಗೆ ಅಮ್ಮನವರು ನಿಮಗೆ ಕವಚದಂತೆ ನಿಮಗೆ ಅವರು ಒಲಿದು ಬಂದು ನಿಮಗೆ ಎಲ್ಲಾ ರೀತಿಯಲ್ಲೂ ಶುಭವನ್ನ ಉಂಟು ಮಾಡ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ಹಾರೈಕೆ ಆಶೀರ್ವಾದಗಳು ಸದಾ Shree Nirnaya ಮೇಲಿರ್ಲಿ, ನಿಮ್ಮ ಆರೋಗ್ಯ ನೆಮ್ಮದಿ ನಿಮಗೆ ಪ್ರಾಮುಖ್ಯತೆಯಾಗಿರ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಅನಘಾಷ್ಟಮಿ ವ್ರತದ ಹಾರ್ದಿಕ ಶುಭಾಶಯಗಳು. ನೀವು ವ್ರತ ಮಾಡಕ್ಕೆ ಆಗಿಲ್ಲ, ನೀವು ಬ್ಯುಸಿ ಇದ್ದೀರಾ ಅಂತ ಆದ್ರೂ ಕೂಡ ನೀವು ಈ ಅನಘಾದೇವಿಯ ಒಂದು ಕವಚದ ಪಾರಾಯಣವನ್ನ ಮಾಡಿ, ಹಾಗೆ ದತ್ತಾತ್ರೇಯ ವಜ್ರ ಕವಚದ ಒಂದು ಪಾರಾಯಣವನ್ನ ಮಾಡಿ, ಅನಘಾ ಲಕ್ಷ್ಮೀ ಸಮೇತ ದತ್ತಾತ್ರೇಯರನ್ನ ಸ್ಮರಣೆ ಮಾಡ್ಕೊಂಡ್ರು ಕೂಡ ಅವರ ಅನುಗ್ರಹ ಇರುತ್ತೆ. ಯಾಕಂದ್ರೆ ದೇವರು ಅನ್ನೋರೇ ಅತ್ಯಂತ ದಯಾಳು ಅವರು, ಅವರ ದಯಾ ಸಮುದ್ರ ಅಂತಾನೆ ನಾವು ದತ್ತರಿಗೆ ಹೇಳ್ತೀವಿ. ಮತ್ತೆ ಸ್ಮೃತಗಾಮಿ ಅಂತ ಹೇಳ್ತೀವಿ. ಸ್ಮರಿಸಿದಾಕ್ಷಣ ಅಂತರಾಳದಿಂದ ನೀವು ಭಕ್ತಿಯಿಂದ ಸ್ಮರಿಸಿದ್ರೆ ಖಂಡಿತವಾಗ್ಲೂ ನಿಮಗೆ ದತ್ತಾತ್ರೇಯರು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಿಮಗೆ ಅನುಗ್ರಹ ಮಾಡ್ತಾರೆ. ಅದರಲ್ಲಂತೂ ನೀವು ಅವರ ಹೆಂಡತಿಯ ಒಂದು ಸ್ಮರಣೆ ಮಾಡ್ತಿದ್ದೀರಾ, ಅನಘಾದೇವಿಯ ಸ್ಮರಣೆ ಅಂತಂದ್ರೆ ಖಂಡಿತವಾಗ್ಲೂ ಅವರು ನಿಮಗೆ ಅನುಗ್ರಹ ಮಾಡೇ ಮಾಡ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವ ಸನ್ಮಂಗಳಾನಿ ಭವಂತು.